ಇತ್ತೀಚೆಗೆ ಜಿಲ್ಲಾ ಮಂತ್ರಿಗಳು ವಿರೋಧ ಪಕ್ಷಗಳ ನಾಯಕರುಗಳ ಬಗ್ಗೆ ಹಗುರ ಮಾತಾಡುವಂತ ಒಂದು ಪ್ರಯತ್ನ ಸಹಜವಾಗಿ ಆಡಳಿತ ಪಕ್ಷ ವಿರೋಧ ಪಕ್ಷ ಒಂದು ಚೌಕಟ್ಟಿನಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ಪರ ವಿರೋಧ ಹೇಳಿಕೆಗಳನ್ನು ಕೂಡ ಸಹಜ ಅದೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಂತ ಸನ್ಮಾನಿಸಿದ ಹಾಲಪ್ನವ್ರ ಬಗ್ಗೆ ಯಾವುದೋ ವಿಚಾರದ ಬಗ್ಗೆ ಶರಾವತಿ ವಿಚಾರನ ಯಾವುದೋ ನೀವು ಕೇಳ್ದಂಗೆ ಇಡೀ ಸಗಲು ತಿಂತಿದ್ದ ಸಿಂಗ್ಲರ್ ಆ ವಯಸ್ಸು ಅವ್ರ ಹಿರೇತನಕ್ಕೆ ಮತ್ತೆ ಪ್ರಶ್ನೆಯನ್ನು ನಮ್ಮ ಸಂಸದರು ಸದಸ್ಯರು ಗಮನಿಸ್ತಾ ಇದ್ದಾರೆ ರಿಗಾರ್ಡಿಂಗ್ ಶರಾವತಿ ಅಂತ ಅದಕ್ಕೆ ಪ್ರತಿಕ್ರಿಯೆ ಜಿಲ್ಲಾ ಮಂತ್ರಿ ಅವಹೇಳನೆ ಮಾಡಿಲ್ಲ ಆ ಸ್ಥಾನಕ್ಕೆ ಗೌರವ ಕೊಡ್ತಾ ಇದೀವಿ ಆದರೆ ಇತ್ತೀಚೆಗೆ ಬಾಯಲ್ಲಿ ಬರ್ತಿರೋ ಎಲ್ಲಾ ಟೀಕೆ ಟಿಪ್ಪಣಿಗಳು ಶರಾವತಿ ವಿಚಾರ ಇವರು ಇವ್ರು ಮಾತಾಡ್ತೀರಿ ಇಷ್ಟು ವರ್ಷ ಏನ್ ಮಾಡಿದ್ರು ಅಂತ ನಾನು ಕೇಳ್ಬೋದಲ್ಲ ಅವರಿಗೆ ನೀವೇನ್ ಮಾಡಿದ್ರಿ ನಿಮ್ ಹಿಂದಿದ್ದವರು ಏನ್ ಮಾಡಿದ್ರು ಯಾಕಿದು ಡೆಲ್ಲಿ ಹೋಯ್ತು ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಯ್ತು ಹೋಗ್ಲಿಕ್ಕೆ ಕಾರಣ ಏನು ಬೇಕಾದಷ್ಟು ವಿಚಾರಗಳು ನಮ್ಮ ಇದೆ ನಿಮ್ಮ ನಿಮ್ಮ ಮುಖಕ್ಕೆ ವಿ ಬಳಿಯಕ್ಕೆ ಎಲ್ ಏನ್ ನಿಮ್ ಪಾಪದ ಕೂಸಿದ್ದು ಇದು ಇವತ್ತಿನ ಸಮಸ್ಯೆನಾ ಇದು ಇವತ್ತು ಕೂಡ ರನ್ನಿಂಗ್ ಕಂಡೀಷನ್ ಇಟ್ಕೊಂಡಿರುತ್ತೆ ನಮ್ಮ ಸಾಧನೆ ವಿಶ್ವಾಸ ಇದೆ ನಿನ್ನೆ ಆಂಧ್ರದ ಬಗ್ಗೆ ಅಲ್ಲಿಯ ಒಂದು ಅಲ್ಲಿಯ ಐರನ್ ಸ್ಟೀಲ್ ಇಂಡಸ್ಟ್ರಿ ಬಗ್ಗೆ ತೀರ್ಮಾನ ಆಗಿದೆ ಅಂತಂದ್ರೆ ಒಂದೊಂದು ತೀರ್ಮಾನ ಆಗುತ್ತೆ ಅಂತ ನಂಗೆ ವಿಶ್ವಾಸ ಇದೆ ಭದ್ರಾವತಿ ಬಗ್ಗೆ ನಂಗೆ ವಿಶ್ವಾಸ ಇದೆ ಅದೇ ಇವ್ರಿಗೆ ಯಾವ ವಿಚಾರದಲ್ಲಿ ಮಾತಾಡೋ ನೈತಿಕತೆ ಇದೆ ಇನ್ನು ನೀವೇ ತಾನೇ ರಾಜ್ಯವನ್ನು ಆಡಳಿತ ಮಾಡಿದಂಥವ್ರು ಅರವತ್ತು ಎಪ್ಪತ್ತು ವರ್ಷ ಆಡಳಿತ ನಡೆಸಿದ್ರು ನೀವು ನೀವು ಮಾಡಿದಂತ ಕೂಸು ಯಾರು ಕೂಡ ತೊಳಿಲಿಕ್ಕೆ ಬರದಂತ ತಪ್ಪುಗಳನ್ನ ಮಾಡಿ ಶರಾವತಿಲ್ಲ ಬಡವರು ಕಣ್ಣೀರು ಹಾಕ್ತಿದಾರೆ ಅದು ನಿಮ್ ಶಾಪ ಅದು ವಿಲ್ ಫ್ಯಾಕ್ಟರಿ ಡಿಸುನಿಸ್ಟ್ಮೆಂಟ್ ಆಗಿರೋದು ಇವತ್ತೆ ಆಗಿರೋದು ಹತ್ತಿಪ್ಪತ್ತು ವರ್ಷಗಳಿಗೂ ಎರಡು ಮಸತಿ ಆಗಿ ಬಿಟ್ಟಿದ್ದಾರೆ ಈಗ ಅದು ಜೀವ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ ಶರಾವತಿ ಬಗ್ಗೆ ಅಯ್ಯೋ ದೇವರ ಒಬ್ಬ ಮಂತ್ರಿ ಒಬ್ಬ ಚುನಾಯಿತ ಪ್ರತಿನಿಧಿ ನನ್ನ ಕರ್ತವ್ಯ ನಾನು ಹೋಗಿ ಕಂಟರ್ ಮಾತಾಡಿದ್ದೀನಿ ನಿಮಗೇನು ಕಷ್ಟ ಒಬ್ಬ ಅರಣ್ಯ ಸಚಿವರನ್ನು ಭೇಟಿ ಮಾಡಿ ನಮ್ಮ ಶಿವಮೊಗ್ಗ ಕ್ಷೇತ್ರದ ರಾಷ್ಟ್ರೀಯ ಹೆದ್ದಾರಿ ಇತರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಫಾರೆಸ್ಟ್ ಲ್ಯಾಂಡ್ ಕ್ಲಿಯರೆನ್ಸ್ ಬಗ್ಗೆ ಹಾಗೆ ಅದ್ರ ಜೊತೆ ಶರಾವತಿ ಕೂಡ ಮಾತಾಡಿಕೊಂಡು ದೆಹಲಿಯಲ್ಲಿ ನಾನೇನು ಕೇಂದ್ರದ ಮಂತ್ರಿಗಳನ್ನು ಭೂಪೇಂದ್ರ ಭೂಪೇನ್ ಅವರನ್ನ ಭೇಟಿ ಮಾಡಿದ್ವಿ ಜ್ಞಾನೇಂದ್ರ ಸರ್ಮ ಸುಧಾ ಹಾಲಪ್ನವರು ನಮ್ಮ ಅಶೋಕ್ ನಾಯ್ಕ ನಾವೆಲ್ಲ ಹೋಗಿ ಏನು ಭೇಟಿ ಮಾಡಿದ್ವಿ ಆ ವಿಚಾರವನ್ನ ಗೌರವಂತ ಕಂಡವರಿ ಸಾವಿರ ತಿಳಿಸಿ ಜನವರಿ ಇಪ್ಪತ್ತು ಕೋರ್ಟ್ ಟೈಮ್ ಕೊಟ್ಟಿತ್ತು ಮತ್ತೆ ಇನ್ನೊಂದು ಡೇಟ್ ಕೊಟ್ಟಿದೆ ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಇಬ್ಬರು ಅಧಿಕಾರಿಗಳು ಒಳ್ಳೆ ರೀತಿಯಂತ ಚರ್ಚೆಗಳಾಗಿದೆ ಒಂದು ಒಳ್ಳೆ ಡಿಸ್ಕಷನ್ ಆಗಿದೆ ಅಂತ ಹೇಳಿ ಮೊನ್ನೆ ಅಡಕೆ ಬೆಳೆಗಾರ ಸಮಸ್ಯೆ ಹೇಳಿದ್ರೆ ಅದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡೋದು ನನ್ನ ಕೆಲಸ ಒಬ್ಬ ಚುನಾಯಿತ ಪ್ರತಿನಿಧಿ ಮಾಡ್ತಾ ಇದ್ದೀನಿ ಈ ಸಮಸ್ಯೆಗಳು ಏನೋ ಉಲ್ಬಣ ಆಗಿದೆ ಉಳಿದಿದೆ ಅಂದ್ರೆ ನಿಮ್ಮ ಪಾಪದ ಇವೆಲ್ಲದೂ ಕೂಡ ನಾವು ಸರಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದೀವಿ ನಿನ್ನೆ ಫ್ರೀಡಂ ಪಾರ್ಕ್ಗೆ ಐದು ಕೋಟಿಗೆ ನಾವು ಗುದ್ದಿ ಪೂಜೆ ಮಾಡಿದ್ವಿ ಸಂತೋಷ ಹಿಂದೆ ನಿಮ್ ರಾಗಣ್ಣ ಎಂ ಪಿ ಇದ್ದಾಗ ನಾನು ಚನ್ನಬಸಪ್ಪನವರು ನಮ್ಮ ಅವತ್ತಿನ ನಾಯಕರಾದ ಈಶ್ವರಪ್ಪನವರೆಲ್ಲ ಕೂತು ಪಿಡಬ್ಲ್ಯೂ ಫೈ ತರಿಸಿ ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಯಾವ ರೀತಿ ಆಗಬೇಕು ಏನಲ್ಲ ವರ್ಕ್ ಮಾಡಿದೀವಿ ಮಾಡಿದ್ಯಾ ಸಂತೋಷ ಸರ್ಕಾರ ಯಾರಪ್ಪ ಒಂದು ಆಸ್ತಿ ಏನಲ್ಲ ಅದು ಆ ಸಂದರ್ಭದಲ್ಲಿ ಬದಲಾವಣೆಗಳು ಆಗ್ತಾ ಇರ್ತವೆ ಆ ಒಂದು ಚೌಕಟ್ಟಲ್ಲಿ ತೋಮನಿ ಸಂತೋಷ ಇವತ್ತು ನಾವು ಕೇಂದ್ರದಿಂದ ಸಾಕಷ್ಟು ಯೋಜನೆಗಳು ತಂದಿದ್ವಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಸಾಕಷ್ಟು ಯೋಜನೆಗಳನ್ನ ನಾವು ತಂದಿದ್ದೀವಿ ನಿಮ್ ಗ್ಯಾರಂಟಿ ಏನಿದೆ ಇಡೀ ರಾಜ್ಯಕ್ಕೆ ಗೌರವ ಮುಖ್ಯಮಂತ್ರಿ ಕೊಟ್ಟಂತ ಯೋಜನೆ ತುಂಬಾ ಸಂತೋಷ ಬಿಟ್ಟು ಇನ್ನೂ ಏನಂತ ಏನಂತರ್ಲಿಕ್ಕಾಗತ್ತೆ ನಿಮ್ಗೆ ಶಕ್ತಿ ಕೊಟ್ಟಿದೆ ಅಂತ ತಗೊಂಡ್ಬಂದ್ರಿ ಅದ್ಬಿಟ್ ನಾವು ತಂದಿದ್ದ ಬಗ್ಗೆ ನಿಮ್ಮ ಹುಡುಕಿನ ಬಗ್ಗೆ ನಮಗೆ ಯಾಕೆ ಬೇರೆ ತೋರಿಸುವಂಥ ಪ್ರಯತ್ನ ಮಾಡ್ತೀರಿ ಮೊನ್ನೆ ಸ್ಟೇಟ್ಮೆಂಟ್ ನಮ್ಮ ತಂದೆ ಶುರು ಮಾಡಿದಂಥ ಕುವೆಂಪು ಯೂನಿವರ್ಸಿಟಿ ಯಾವ ಕುವೆಂಪು ಯೂನಿವರ್ಸಿಟಿ ಶುರುವಾಗಿದ್ದು ಗೌರವ ರಾಮಕೃಷ್ಣ ಹೆಗಡೆ ಅವರು ರಾಜ್ಯದ ಇದ್ದಾಗ ಶುರುವಾದಂತ ಕುವೆಂಪು ಯೂನಿವರ್ಸಿಟಿ ನಮ್ಮ ತಂದೆ ಶುರು ಮಾಡಿದಂಥ ಕುವೆಂಪು ಯೂನಿವರ್ಸಿಟಿಗೆ ನಮ್ಮ ಕಾಕುರ್ತಿ ಮಕ್ಕಳಿಗೆ ನಾನು ಸನ್ಮಾನ ಡಾಕ್ಟರ್ ಸಿಗ್ತೀರಿ ಸಂತೋಷ ವಿಚಾರ ಈ ರೀತಿ ಸುಳ್ಳಿನ ದೊಡ್ಡ ಕಂತೆಗಳನ್ನು ಹೇಳ್ಕೊಂತ ಇನ್ನೊಂದು ಕಡೆಗೆ ಒಬ್ಬ ಉಸ್ತುವಾರಿಯಾಗಿ ಅಹಂಕಾರದ ಮಾತುಗಳನ್ನು ಕಮ್ಮಿ ಮಾಡಿಕೊಂಡು ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಹಿಂದಿನ ಸರ್ಕಾರವು ಕೊಟ್ಟಂತ ಅನುದಾನಗಳು ಏನು ವಾಪಸ್ ಹೋಗಿದಾವೆ ಅದು ಪ್ರವಾಸೋದ್ಯಮ ಇರ್ಬೋದು ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ರಿಲೇಟೆಡ್ ಇರಬಹುದು ಆರ್ಥಿಕ ಸಹಕಾರ ಕೊಡೋದು ಬಿಟ್ಟು ಇಂತಹ ಹಾಲಪ್ನ ಹಿರಿಯರ ಬಗ್ಗೆ ಕೂಡ ಸಗಣಿ ತಿಂತಿದ್ಯಾ ಹೇಳಿ ಯಾಕೆ ನಾವು ಕೇಳ್ತೀರ ಎಷ್ಟು ನಿಮಗೆ ಇರ್ಬೋದು ಅದು ಒಬ್ಬ ಶಿಕ್ಷಣ ಸಚಿವರಾಗಿ ನಮ್ಮ ಶಿವಮೊಗ್ಗ ಕ್ಷೇತ್ರ ಇವತ್ತು ಅನೇಕ ಸಾಹಿತಿಗಳಿಗೆ ಒಳ್ಳೊಳ್ಳೆ ರಾಜಕಾರಣಿಗಳಿಗೆ ಬಂಗಾರಪ್ಪನವ್ರಿಗೆ ಯಡಿಯೂರಪ್ಪನವ್ರಿಗೆ ಜೆ ಎಚ್ ಪಟೇಲ್ಗೆ ಗೋವಿಂದ ಗೌಡರು ಒಂದು ಒಳ್ಳೆ ವ್ಯಕ್ತಿತ್ವದಂತ ವ್ಯಕ್ತಿಗಳಿಗೆ ಇಲ್ಲಿ ಆಶೀವಾದ ಮಾಡಿದ್ದಾರೆ ಆಯ್ತು ಗೌರವಂತ ಬಂಗಾರಪ್ಪನವ್ ಮೂವತ್ತು ವರ್ಷಗಳ ಮುಖ್ಯಮಂತ್ರಿ ಆಗಿದ್ರು ಸಾಕಷ್ಟು ಯೋಜನೆಗಳನ್ನ ಕೊಟ್ಟಿದ್ದಾರೆ ನಾವು ಯಾರು ಕೂಡ ಇಲ್ಲ ಅಂತ ಇಲ್ಲ ಆದ್ರೆ ಇವತ್ತು ನಿಮಗೆ ಆ ಒಂದು ಮಂತ್ರಿ ಸ್ಥಾನ ಅಲ್ಲಿ ಸಿಕ್ಕಿದೆ ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಜಿಲ್ಲೆಗೆ ಏನ್ ಮಾಡಬೇಕು ಎಷ್ಟು ಮಾಡ್ಬಿಟ್ಟು ವಿರೋಧ ಪಕ್ಷವನ್ನ ನಮ್ ಕರ್ತವ್ಯ ಆನೆ ಹವಳಿಗೆ ರೈತರ ಮೇಲೆ ತೋಟದ ಮೇಲೆ ನುಗ್ತಾ ಇದೆ ಅದಕ್ಕೋಸ್ಕರ ಒಂದು ಪ್ರತಿಭಟನೆ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮುಂಭಾಗದಲ್ಲಿ ವಿನಂತಿ ಮಾಡ್ಕೊಂಡು ಸರ್ಕಾರಕ್ಕೆ ಒಂದು ವಿರೋಧ ಪಕ್ಷವನ್ನ ನಮ್ ಕೆಲಸ ಮಾಡಿದ್ವಿ ವಿರೋಧ ಪಕ್ಷದ ಯಾವುದೇ ಕೆಲಸ ಕಾರ್ಯಗಳ ಬಗ್ಗೆ ಕೂಡ ಟೀಕೆ ಟಿಪ್ಪಣಿ ಮಾಡೋದು ಅದು ಕೂಡ ಒಂದು ಲೈನ್ ದಾಟಿ ಹಗುರ ಮಾತಾಡುವಂಥದ್ದು ಇನ್ನಾದರೂ ಕೂಡ ಈ ರೀತಿಯ ನಡವಳಿಕೆಗಳನ್ನ ಕಮ್ಮಿ ಮಾಡಿಕೊಂಡು ಎಲ್ಲರೂ ವಿಶ್ವಾಸ ತಗೊಂಡು ಒಬ್ಬ ಗೌರವಿತ ಚನ್ವೀರವ್ ಚನ್ಬಸಪ್ಪನವರು ನಮ್ಮ ಶಾಸಕರು ಇದ್ದಾರೆ ಇಲ್ಲಿ ಬೇಕಂತ ಫಿಕ್ಸ್ ಮಾಡಿದಂತ ಡೇಟ್ಗಳನ್ನು ಮುಂದೆ ಹಾಕೊಂಡು ನಾನು ನೆನೆಸ್ಕೊಳ್ಬೇಕು ಸನ್ಮಾನ್ಯ ಈಶ್ವರಪ್ಪನವರು ಸನ್ಮಾನ್ಸ ಚನ್ಬಸಪ್ಪನವರು ಅವತ್ತು ಕಾರ್ಪೊರೇಟರ್ ಇಲ್ಲ ಆದಾಗ ಕಾರ್ಪೊರೇಷನ್ ಇದ್ದಾಗ ಇವತ್ತೇನ ಬಡೂರಿಗೆ ಸೂರ್ಯ ಏನಾದರೂ ಆಗ್ತಾ ಇದೇನೋ ಅವತ್ತು ಅವರೆಲ್ಲರ ಪ್ರಯತ್ನ ನೀನೇನೋ ಒಂದು ಟ್ಯೂಬ್ಲೈಟ್ ಟ್ಯಾಕ್ಸಿ ಉದ್ಘಾಟನೆ ಮಾಡಕ್ಕೆ ನೀವು ಎರಡು ಮೂರು ತಿಂಗಳು ಟೈಮ್ ತಗೊಂಡ್ರ ಹಾಗಾಗಿ ಇನ್ನಾದ್ರೂ ಕೂಡ ಈ ರೀತಿ ಸಂತಾನದ ಬಿಟ್ಕೊಂಡು ನಿಮ್ ಬಗ್ಗೆ ಗೌರವ ಇಟ್ಕೊಂಡು ನಾವೆಲ್ಲರೂ ಕೂಡ ವಿರೋಧ ಪಕ್ಷವಾಗಿ ನಾವು ಸಹಕಾರ ಕೊಡ್ತಾ ಇದೀವಿ ಹಗುರವಾಗಿ ಮಾತ್ರ ಬಿಟ್ಟು ಅಭಿವೃದ್ಧಿ ಪರವಾದಂತಹ ಚಿಂತನೆಗಳಿಗೆ ಕೇಂದ್ರದಲ್ಲಿ ನ್ಯಾಯಂ ಗಮನಿಸಬೇಕು ನಾ ಗಮನಿಸೋಣ ರಾಜ್ಯ ನೀವು ಗಮನಿಸ್ರಿ ಇಬ್ರು ಒಟ್ಟಾಗಿ ಹೋಗಿ ಈ ಅಭಿವೃದ್ಧಿ ತೆರೆಹೇಳುವಂಥದ್ದು ಗಮನ ಕೊಡಬೇಕು ಅಂತ ನಾವು ವಿನಂತಿಯನ್ನು ಮಾಡ್ಕೊಂತೀವಿ